ಅವರಿಗೆ ನೋವಾಗಬಾರ್ದು, ಇವರಿಗೆ ನೋವಾಗಬಾರ್ದು ಅಂತ ನಮಗ್ ನಾವೇ ನೋವು ಮಾಡ್ಕೊಳ್ತೀವಿ. ಕೊನೆಗೆ ಅವರಿಂದನೂ ನೋವು ಮಾಡಿಕೊಂಡು ಹೇಳಲಾಗದೆ ನಗು ನಗುತ್ತಾ ಇರ್ತೀವಿ. ಅವಮಾನ ಅದ್ಭುತವಾದ ಅನುಭವ ನೀಡ್ತದೆ. ಕಾಯುವುದಕ್ಕೂ ಒಂದು ಅರ್ಥ ಇರುತ್ತೆ. ಆದರೆ ಅದೇ ಕಾಯುವಿಕೆ ಪ್ರತಿ ಸಲನೂ ನಿರಾಸೆ ಆದ್ರೆ ಇರುವ ನಂಬಿಕೆನೂ ಕಳೆದು ಹೋಗುತ್ತೆ. ನಾಲ್ಕು ವಿಷಯಗಳಿಗೆ ನಾಚಿಕೆ ಪಡಬೇಡಿ. ಹಳೆಯ ಬಟ್ಟೆ, ಬಡ ಸ್ನೇಹಿತರು, ವಯಸ್ಸಾದ ತಂದೆ ತಾಯಿ, ಸರಳ ಜೀವನ. ತುಂಬಾ ಒಳ್ಳೆಯ ಸಂಬಂಧಗಳು ಮುರಿದು ಹೋಗುವುದು ಸಮಸ್ಯೆಗಳಿಂದಲ್ಲ, ಕೆಲವು ಮೂರನೇ ವ್ಯಕ್ತಿಗಳಿಂದ. ಸಂಬಂಧಗಳು ಯಾವತ್ತೂ ತಾನಾಗಿಯೇ ಸಾಯೋದಿಲ್ಲ. ಕೆಲವರ ವರ್ತನೆ, ದುರಹಂಕಾರಗಳನ್ನು ಕಂಡು ಮನಸ್ಸು ಮೌನವಾಗಿರುತ್ತದೆ ಅಷ್ಟೇ. ಸಮಯಕ್ಕೆ ಆಗದವರನ್ನ, ಕಷ್ಟಕ್ಕೆ ಜೊತೆ ನಿಲ್ಲದವರನ್ನ, ಸುಖಕ್ಕೆ ಓಡೋಡಿ ಬರುವವರನ್ನ, ಹಿಂದೆ ಮುಂದೆ ಮಾತಾಡುವವರನ್ನ, ಹಣಕ್ಕೆ ಮೋಹಿತರಾದವರನ್ನ, ನಾಟಕೀಯ ಪ್ರೀತಿ ಮಾಡೋರನ್ನ, ಇಂಥವರಿಂದ ಆದಷ್ಟು ದೂರ ಇರಿ. ಏಕಾಂಗಿಯಾಗಿ ಬದುಕೋದು ಜೀವನಕ್ಕೆ, ಜೀವಕ್ಕೆ, ದೇಹಕ್ಕೆ, ಸಾಧನೆಗೆ ದೊಡ್ಡ ಉಪಯೋಗ. ನಾವೊಬ್ಬರಿಗೆ ಎಷ್ಟೇ ಹತ್ರ ಆದರೂ ಅವರ ವೈಯಕ್ತಿಕ ಜೀವನ ಅಂತ ಬಂದಾಗ ನಾವು ಅವರಿಗೆ ಏನೇನೂ ಅಲ್ಲ. ಬದಲಾಗು ಮನವೇ, ನೀ ಬದಲಾಗದಿದ್ದರೆ ನಿನ್ನ ಬದುಕೆ ಬಲಿಯಾಗುವುದು ಕೊನೆಗೆ. ನಾನ್ ನಂಬುವುದಷ್ಟೇ ಕಲಿತೆ, ಮೋಸ ಮಾಡುವುದನ್ನ ಕಲಿತಿಲ್ಲ. ಯಾಕಂದ್ರೆ ಒಬ್ಬರಿಂದ ಮೋಸ ಹೋದಾಗ ಆಗುವ ನೋವಿನ ಅನುಭವ ನನಗಿದೆ. ಆ ನೋವನ್ನು ಬೇರೆಯವರಿಗೆ ಕೊಡುವ ಮನಸ್ಸು ನನಗಿಲ್ಲ. ಆ ಮನಸ್ಸು ಕೂಡ ನನ್ನದಲ್ಲ. ಮನಸ್ಸೊಂದಿದ್ದರೆ ಮಾರ್ಗವಿದೆ, ನಗುವೊಂದಿದ್ದರೆ ಸ್ವರ್ಗವಿದೆ, ನಂಬಿಕೆಯೊಂದಿದ್ದರೆ ಜೀವನವಿದೆ, ಭಕ್ತಿಯೊಂದಿದ್ದರೆ ಪರಮಾತ್ಮನಿದ್ದಾನೆ. ಎಲ್ಲರೊಳಗೊಂದಾಗಿ ಬಾಳುವ ಆಸೆಯಾಗಿತ್ತು ಒಂದು. ಎಲ್ಲರನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಒಬ್ಬಂಟಿಯಾಗಿರುವುದೇ ಶ್ರೇಷ್ಠವೆಂದೆನಿಸಿತು ಇಂದು. ಎಂತಹ ಅದ್ಭುತ ಸಾಲುಗಳಿವು. ಮಸಣವೇ ಗಮಗಮಿಸುತ್ತಿದೆ ಶವಗಳಿಟ್ಟ ಹೂಗಳಿಂದ, ಊರು ನಾರುತ್ತಿದೆ ಕೊಳೆತ ಮನಸ್ಸುಗಳಿಂದ. ಎಲ್ಲವೂ ಕೈಕೊಟ್ಟಾಗ ವಿಶ್ವಾಸ ಗೆಲ್ಲುತ್ತೆ. ಪದೇ ಪದೇ ಅವಕಾಶ ಕೊಟ್ಟಾಗಲೂ ಅವರಿಗೆ ನೀವು ಇಂಪಾರ್ಟೆಂಟ್ ಅಲ್ಲ ಅಂದಮೇಲೆ ಅವರಿಷ್ಟಕ್ಕೆ ಅವರನ್ನ ಬಿಟ್ಬಿಡಿ. ಆಶ್ರಮಕ್ಕೆ ಎಲ್ಲವನ್ನು ಕೊಡಿ, ಊಟ ಕೊಡಿ, ಹಣ ಕೊಡಿ, ಬಟ್ಟೆಗಳನ್ನು ಕೊಡಿ, ಆದರೆ ತಂದೆ ತಾಯಿಯನ್ನ ಮಾತ್ರ ಕೊಡಬೇಡಿ. ಈ ಪ್ರಪಂಚದಲ್ಲಿರುವ ಎಲ್ಲ ರೀತಿಯ ಸಂಬಂಧಗಳನ್ನು ಪರೀಕ್ಷಿಸಿ ನೋಡಿದಾಗ ಬರುವ ಅಂತಿಮ ಫಲಿತಾಂಶ ಅವಶ್ಯಕತೆ ಮಾತ್ರ. ಯಾರೇ ಹೊಗಳಿದರು, ಯಾರೇ ತೆಗಳಿದರು ಜೀವನ ಹಾಳಾಗದಂತೆ ಬಾಳಿ ಬದುಕುವುದು ನಮ್ಮ ಮನಸ್ಥಿತಿಯ ಮೇಲೆ ನಿಂತಿದೆ. ಭಾವನೆಗಳನ್ನು ನಂಬಿ ಮೂರ್ಖನಾಗುವುದಕ್ಕಿಂತ ಬದಲಾವಣೆಗಳನ್ನು ನೋಡಿ ಬದುಕು. ಜೀವನದಲ್ಲಿ ಮೋಸ ಹೋಗುವುದಾದರೂ ತಪ್ಪುತ್ತೆ. ಹೂವಿನ ಹಾರ ಎಲ್ಲರಿಗೂ ಕಾಣಿಸ್ತದೆ, ಆದರೆ ಅದರ ಒಳಗಿರುವ ದಾರ ಯಾರ ಕಣ್ಣಿಗೂ ಕಾಣಿಸೋದಿಲ್ಲ. ಹಾಗೆ ನಮ್ಮ ಚಿಕ್ಕ ತಪ್ಪುಗಳು ಎಲ್ಲರ ಕಣ್ಣಿಗೂ ಕಾಣಿಸ್ತದೆ, ಆದರೆ ನಮ್ಮೊಳಗಿರುವ ಒಳ್ಳೆತನ ಯಾರಿಗೂ ಕಾಣೋದಿಲ್ಲ. ಬಯಸಿದ ಒಲವಿಗಿಂತ ಅನುಭವಿಸಿದ ನೋವೇ ಹೆಚ್ಚು, ಕಂಡ ಖುಷಿಗಿಂತ ಕಳೆದುಕೊಂಡ ನೆಮ್ಮದಿಯೇ ಹೆಚ್ಚು. ಆದರೂ ದೂರಲಾರೆನು ಯಾರನ್ನು, ಆಯ್ಕೆಗಳು ನನ್ನದೇ ಅಲ್ವೇ. ನಮ್ಮ ಗೌರವಕ್ಕೆ ಧಕ್ಕೆಯಾಗುವಷ್ಟು ಸಲುಗೆ ಯಾರಿಗೂ ಕೊಡಬಾರ್ದು. ಅದೇ ನಮ್ಮ ದೌರ್ಬಲ್ಯವಾಗ್ತದೆ. ನಮ್ಮ ಆದಾಯಕ್ಕೆ ತಕ್ಕಂತೆ ಬದುಕಿದ್ರೆ ಜೀವನ ಸ್ವರ್ಗ. ಇನ್ನೊಬ್ಬರ ಆಡಂಬರದ ಜೀವನ ನೋಡಿ ಬದುಕಲು ಹೋದ್ರೆ ಜೀವನವೇ ನರಕ. ಒಬ್ಬ ವ್ಯಕ್ತಿಯ ಬಗೆಗಿನ ಗೌರವ ಅವನ ಗುಣಗಳ ಮೇಲೆ ನಿರ್ಧಾರಿತವಾಗಿರುತ್ತದೆ ವಿನ ಅವನ ಸ್ಥಾನದ ಎತ್ತರ, ಸ್ಥಾನಮಾನ ಅಥವಾ ಸಿರಿವಂತಿಕೆಯ ಮೇಲಲ್ಲ. ಒಮ್ಮೊಮ್ಮೆ ಒಂಟಿಯಾಗಿ ಕೂತಾಗ ಮನಸ್ಸು ಹೇಳುತ್ತೆ, ನಿನ್ನ ನೋವು ಕೇಳುವವರು ಯಾರೂ ಇಲ್ಲ, ಎದ್ದು ನಡಿ ಎಂದು. ನನ್ನವರೆಂದು ಅರಿತು ಬೆರೆತ ನಂತರ ಬೇರೆಯಾದ ಮೇಲೆ ಕೊರಗುವುದಕ್ಕಿಂತ ಸಿಕ್ಕವರೆಲ್ಲರನ್ನೂ ಪರಿಚಯದವರಷ್ಟೇ ಎಂದು ಭಾವಿಸುವುದುತ್ತಮ. ಎಷ್ಟೇ ಬುದ್ಧಿವಂತರ ಜೊತೆ ಬಾಂಧವ್ಯವಿದ್ದರೂ ಅನುಭವದ ಪಾಠ ಪೆಟ್ಟು ತಿಂದ ನಂತರವೇ ಸಿಗುತ್ತೆ. ಯಾರಿಗೆ ಒಳ್ಳೇದ್ ಮಾಡಿ ಏನಿದೆ, ಕೊನೆಗೆ ಒಂದು ದಿನ ಕೆಟ್ಟವರು ಅನ್ನೋ ಪಟ್ಟ ಕಟ್ಟೇ ಕಟ್ತಾರೆ. ನನ್ನಲ್ಲೇ ನನಗೆ ಕಾಡುವ ಪ್ರಶ್ನೆ, ನಾನು ಏಕೆ ಹೀಗಾದೆ? ತುಂಬ ನಗುತ್ತಿದ್ದೆ, ಬದುಕು ಅಳುವುದನ್ನ ಕಲಿಸಿತು. ಎಲ್ಲರೊಂದಿಗೆ ಇರಲು ಬಯಸುತ್ತಿದ್ದೆ, ಜೀವನ ಒಂಟಿಯಾಗಿರಲು ಕಲಿಸಿತು. ತುಂಬ ಮಾತನಾಡ್ತಿದ್ದೆ, ಪ್ರಪಂಚ ಮೌನಿಯಾಗಿರಲು ಕಲಿಸಿತು. ಕೆಲವರು ನಮ್ಮನ್ನ ತುಂಬಾ ಇಷ್ಟಪಡ್ತಾರೆ ಅನ್ನೋ ಭ್ರಮೆಯಲ್ಲಿ ನಾವಿರ್ತೇವೆ. ಆದ್ರೆ ಸಮಯ ಕಳೆದಂತೆ ಗೊತ್ತಾಗ್ತದೆ ಅವರು ನಮ್ಮನ್ನು ಟೈಮ್ ಪಾಸ್ ವಸ್ತುವನ್ನಾಗಿ ಯೂಸ್ ಮಾಡಿದ್ದಾರೆ ಅಂತ. ಮೌನವಾಗಿ ಇರಬೇಕು ಅನಿಸ್ತಿದೆ, ಪ್ರಪಂಚಕ್ಕೆ ಹೆದರಿಯಲ್ಲ, ನನ್ನಲ್ಲಿ ಇರುವ ಭಾವನೆಗಳಿಗೆ ನೋವಾಗಬಾರ್ದೆಂದು. ಮಾನವರಲ್ಲಿ ಮಾನವೀಯತೆಯನ್ನು ಗುಣ ಇಲ್ಲದಿದ್ದಲ್ಲಿ ಮತ್ಯಾವ ಅದ್ಭುತ ಗುಣಗಳಿದ್ದರೂ ವ್ಯರ್ಥ. ಪ್ರೀತಿಯಾಗಲಿ ಅಥವಾ ಆಹಾರವಾಗಲಿ ಯಾರಿಗಾದರೂ ಹೆಚ್ಚು ಕೊಟ್ಟರೆ ಅವರು ಅರ್ಧದಲ್ಲೇ ಬಿಟ್ಟು ಹೋಗೋದಂತೂ ಸತ್ಯ. ಬೇಜಾರು ಮಾಡೋ ಮುನ್ನ ಯೋಚಿಸು, ನನಗೂ ಒಂದು ಮನಸ್ಸಿದೆ. ಜೀವನ ನಡೆಸಲು ಹಣ ಬೇಕೇ ಬೇಕು. ಹಣ ಸಂಪಾದಿಸು ತಪ್ಪಿಲ್ಲ, ಆದರೆ ಹಣಕ್ಕಾಗಿ ನಿನ್ನಲ್ಲಿರುವ ಒಳ್ಳೆಯ ಗುಣಗಳನ್ನು ಕಳೆದುಕೊಳ್ಳಬೇಡ ಮನಸ್ಸೆ. ನಿನ್ನ ವ್ಯಕ್ತಿತ್ವ ಮಹಾರಾಜನಂತಿರಲಿ, ಅಹಂಕಾರ ಸೇವಕನಂತೆ. ಆಗ ಆನಂದ ಮತ್ತು ಯಶಸ್ಸಿನ ಸಾಮ್ರಾಜ್ಯವನ್ನೇ ನೀನು ಕಟ್ಟಬಲ್ಲೆ. ಬಲವಂತದಿಂದ ಮಾತನಾಡಿದ್ರೆ ಕಸಕ್ಕಿಂತ ಹೀನವಾಗಿ ನೋಡ್ತಾರೆ. ಅದಕ್ಕಾಗಿ ಯಾರನ್ನೂ ಬಲವಂತವಾಗಿ ಒತ್ತಾಯದಿಂದ ಮಾತನಾಡಿಸಬಾರದು. ನಾನು ಕಂಡ ಒಂದು ಹೊಸ ಅನುಭವ ಅದು, ಪ್ರೀತಿಯಾಗಲಿ, ಸ್ನೇಹವಾಗಲಿ, ಸಂಬಂಧವಾಗಲಿ. ಯಾರೋ ನನ್ನನ್ನು ಕೇಳಿದ್ರು, ನಿನ್ನವರು ಯಾರು ಎಂದು. ನಾನು ನಗುತ್ತಾ ಉತ್ತರಿಸಿದೆ, ಯಾರು ಬೇರೆಯವರಿಗಾಗಿ ನನ್ನನ್ನು ಕಡೆಗಣಿಸುವುದಿಲ್ಲವೋ ಅವರೇ ನನ್ನವರು ಅಂತ. ನಮ್ಮ ಕಣ್ಣಲ್ಲಿ ನಮಗೆ ತಿಳಿಯದಂತೆ ನೀರು ಬರುವುದು ಯಾವಾಗ ಗೊತ್ತಾ? ನಾವು ತುಂಬ ನಂಬಿದವರೇ ನಮ್ಮ ಬೆನ್ನ ಹಿಂದೆ ಕೆಟ್ಟದಾಗಿ ಮಾತಾಡಿದಾಗ. ನಿನ್ನ ನೆಮ್ಮದಿನ ಹಾಳು ಮಾಡುವಷ್ಟು ಸ್ವಾರ್ಥಿಯಲ್ಲ ನಾನು. ನಾನೇ ದೂರ ಇರ್ತೀನಿ, ನೀನೇ ಚೆನ್ನಾಗಿರೋ. ಎಲ್ಲರ ಥರ ನನಗೂ ಒಂದು ಮನಸ್ಸಿದೆ, ಆದರೆ ಅದನ್ನು ನೋಯಿಸುವವರೇ ಹೆಚ್ಚು. ಹೊಸ ಪರಿಚಯ ಆದಾಗ ಹೇಗೆ ಮಾತಾಡಬೇಕು ಅನ್ನೋ ಜನ ಅದೇ ಪರಿಚಯ ಹಳೆದಾದ್ಮೇಲೆ ಹೇಗೆ ದೂರಾಗುದು ಅಂತ ಯೋಚನೆ ಮಾಡ್ತಾರೆ. ಎಲ್ಲರ ಮಾತನ್ನು ಕೇಳಿಸಿಕೊಳ್ಳಿ, ಆದರೆ ಉತ್ತಮವಾದುದನ್ನು ಮಾತ್ರ ಆರಿಸಿಕೊಳ್ಳಿ. ಯಾರಿಗೂ ಬೇಸರವಾಗಬೇಡಿ, ಇಷ್ಟವಾಗುವಂತೆ ಇರಲು ಪ್ರಯತ್ನಿಸೋಣ. ಬೇರೆಯವರಿಂದ ನಮಗೆ ಬೇಸರವಾದರೂ ನಮ್ಮಿಂದ ಯಾರಿಗೂ ಬೇಸರವಾಗದಂತೆ ಬದುಕೋಣ.
ಬದಲಾವಣೆ ಜಗದ ನಿಯಮ. ಆದರೆ ನಾವು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ ವ್ಯಕ್ತಿಯ ಪ್ರೀತಿಯಲ್ಲಿ ಬದಲಾವಣೆ ಕಂಡರೆ ಸಹಿಸಲಾಗದಷ್ಟು ನೋವಾಗ್ತದೆ. ಕೋಪದಿಂದ ದೂರವಾದ ಮನಸ್ಸು ಮತ್ತೆ ಸಿಗ್ಬೋದು, ಆದರೆ ನೋವಿನಿಂದ ದೂರವಾದ ಮನಸ್ಸು ಎಂದಿಗೂ ಸಿಗೋದಿಲ್ಲ. ಸಿಕ್ಕಿದ್ರೂ ಮೊದಲಿನ ರೀತಿ ನಿಮ್ಮ ಜೊತೆ ಎಂದೂ ಮಾತಾಡೋದಿಲ್ಲ. ನಮ್ಮವರು ನಮ್ಮಿಂದ ಯಾವಾಗ ಮಾತನಾಡದೆ ಸ್ವಲ್ಪ ಸ್ವಲ್ಪ ದೂರವಾಗ್ತಾರೋ ಆವತ್ತೇ ತಿಳ್ಕೋಬೇಕು ಅವರಿಗೆ ನಮ್ಮ ಅವಶ್ಯಕತೆ ಮುಗಿದಿದೆ ಎಂದು. ಸತ್ಯವನ್ನೇ ಹೇಳಿ ನನ್ನ ನೋಯಿಸು, ಪರವಾಗಿಲ್ಲ, ಆದರೆ ಸುಳ್ಳು ಹೇಳಿ ಸಮಾಧಾನ ಪಡಿಸಲು ಪ್ರಯತ್ನಿಸಬೇಡ. ನಿಮ್ಮವರು ನಿನ್ನ ಕಾಲ್ ಪಿಕ್ ಮಾಡ್ತಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಯಾಕಂದ್ರೆ ನಿನ್ನ ಸ್ನೇಹ ಮೊದಮೊದಲು ಸಿಹಿ ಊಟವಾಗಿತ್ತು, ಆದರೆ ಹೋಗ್ತಾ ಹೋಗ್ತಾ ನಿನ್ನ ಸ್ನೇಹ ಅವರಿಗೆ ಕಹಿ ಊಟವಾಗಿದೆ. ಅದನ್ನು ಅರ್ಥ ಮಾಡಿಕೊಂಡು ನೀನೇ ಅವರಿಂದ ದೂರ ಇದ್ದಷ್ಟು ಒಳ್ಳೆಯದು ಮನಸ್ಸೆ. ಯಾರನ್ನು ನಾವು ಹೆಚ್ಚು ಹಚ್ಚಿಕೊಳ್ತೇವೋ ಅವರ ಬಳಿ ನಮ್ಮ ಭಾವನೆಗಳಿಗೆ ಬೆಲೆ ಇರೋದಿಲ್ಲ. ಹೃದಯದಲ್ಲಿ ಯೋಗ್ಯತೆ ಇರುವವರಿಗೆ ಸ್ಥಾನ ಕೊಡಬೇಕೇ ಹೊರತು ಎಲ್ಲರಿಗೂ ಅಲ್ಲ. ಬೇರೊಬ್ಬರ ಬದುಕಲ್ಲಿ ನಾವು ಆಯ್ಕೆಯೇ ಹೊರತು ಶಾಶ್ವತವಲ್ಲ. ಯಾರಿಗೆ ಎಷ್ಟೇ ಪ್ರೀತಿ ತೋರಿಸಿದ್ರು ಅವರ ಬದುಕಿನಲ್ಲಿ ನಾವು ಹೊರಗಿನವರೇ. ಯಾವತ್ತಾದರೂ ಟೈಮ್ ಸಿಕ್ಕರೆ ಯೋಚನೆ ಮಾಡು, ಟೈಮ್ ಮತ್ತು ಪ್ರೀತಿನ ಬಿಟ್ಟು ನಿನ್ನ ಹತ್ರ ಬೇರೇನ್ ಕೇಳಿದೆ ಅಂತ. ನನ್ನವರು ನನ್ನವರು ಎಂದು ಬೀಗಬೇಡ. ನಡುದಾರಿಯಲ್ಲಿ ಕೈಬಿಟ್ಟು ನಡೆದವರು ಕೂಡ ನಿನ್ನವರೆಂದು ಮರೆಯಬೇಡ. ನಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಡೆದರೆ ಯಾರ ಮುಂದೆ ತಲೆ ತಗ್ಗಿಸುವ ಅವಶ್ಯಕತೆ ಇರೋದಿಲ್ಲ. ಮತ್ತೊಬ್ಬರಿಗಾಗಿ ನಮ್ಮನ್ನು ಕಡೆಗಣಿಸಿದವರು ನಮ್ಮವರಾಗಲು ಎಂದಿಗೂ ಸಾಧ್ಯವಿಲ್ಲ. ನಮ್ಮೆದುರಿಗೆ ನಮ್ಮಂತೆ ಇದ್ದರೆ ಅದು ಬೂಟಾಟಿಕೆ ಮಾತ್ರ. ಮತ್ತೊಬ್ಬರನ್ನು ಬದಲಾಯಿಸುವ ಬದಲು ನಾವೇ ಬದಲಾದರೆ ಜೀವನ ತುಂಬ ಚೆನ್ನಾಗಿರುತ್ತೆ. ಇದ್ದಾಗ ಉಳಿಸಿಕೊಳ್ಳಿ, ಬಿಟ್ಟು ಹೋದಾಗ ಬೇಕು ಅನಿಸಿದ್ರು ಯಾರೂ ವಾಪಸ್ ಬರಲ್ಲ. ಈಗ ನಡೆಯುತ್ತಿರೋದನ್ನ ಒಪ್ಪಿಕೊ, ಹಿಂದೆ ನಡೆದಿದ್ದನ್ನು ಬಿಟ್ಟು ಹಾಕು, ಮುಂದೆ ನಡೆಯುವುದರ ಮೇಲೆ ನಂಬಿಕೆ ಇಡು. ಒಂದು ಕಿವಿ ಮಾತು ಏನಂದ್ರೆ, ಎಲ್ಲರೂ ಹುಡುಕೋ ಥರ ಇರಿ, ಎಲ್ಲರಿಗೂ ಸಿಗೋ ಥರ ಅಲ್ಲ. ಇವಾಗಿನ ಪ್ರಪಂಚ ಹೇಗಿದೆ ಅಂದ್ರೆ ಹಣ ಮತ್ತು ಸೌಂದರ್ಯಕ್ಕೆ ಬೆಲೆ ಜಾಸ್ತಿ. ನಿಯತ್ತು, ಶ್ರಮ, ಪ್ರೀತಿ, ಗೌರವ ಇವೆಲ್ಲ ಎಂಬತ್ತರಷ್ಟು ಮಾರಾಟವಾಗುವ ಭಾವನೆಗಳಾಗಿವೆ. ಹಣ ಇದ್ದರೆ ಗೌರವ, ಸೌಂದರ್ಯ ಇದ್ದರೆ ಪ್ರೀತಿ. ಎಲ್ಲರ ಜೀವನದಲ್ಲೂ ಇಷ್ಟೇ. ಬಿಚ್ಚಿಟ್ಟ ಖುಷಿಗಿಂತ ಮುಚ್ಚಿಟ್ಟ ನೋವುಗಳೇ ಹೆಚ್ಚು. ಸತ್ತಾಗ ದೇಹಕ್ಕೆ ಬೆಂಕಿ ಹಚ್ಚೋರ್ಗಿಂತ ಬದುಕಿದ್ದಾಗ ಮನಸ್ಸಿಗೆ ಬೆಂಕಿ ಹಚ್ಚೋರೇ ಜಾಸ್ತಿ. ಅತಿಯಾಗಿ ಪ್ರೀತಿಸುವವರಿಗೆ ಸಿಗುವುದು ಮಿತಿ ಇಲ್ಲದಷ್ಟು ನೋವು ಮತ್ತು ನೆನಪುಗಳು ಮಾತ್ರ. ಯಾರಿಗಾಗಿ ಬದುಕು, ಯಾರಿಗಾಗಿ ಹೋರಾಟ, ಯಾರಿಗಾಗಿ ಹಂಬಲ? ಅಯ್ಯೋ ಹುಚ್ಚು ಮನವೇ, ಯಾರು ನಿನ್ನವರಲ್ಲ. ಎಲ್ಲ ಅವರವರ ಸ್ವಾರ್ಥಕ್ಕೆ ನಿನ್ನನ್ನು ಬಳಸಿಕೊಳ್ಳುವವರು ಅಷ್ಟೇ. ನಿಮ್ಮ ಉದ್ದೇಶವು ಶುದ್ಧವಾಗಿದ್ರೆ ನೀವು ಯಾರನ್ನೂ ಕಳೆದುಕೊಳ್ಳೋದಿಲ್ಲ, ಅವರೇ ನಿಮ್ಮನ್ನ ಕಳೆದುಕೊಳ್ತಾರೆ. ಆಸೆ ಪಟ್ಟು ನಿರಾಸೆ ಆಗೋದ್ಕಿಂತ ಆಸೆನೆ ಪಡದೆ ಮೌನವಾಗಿರೋದು ಒಳ್ಳೇದಲ್ವಾ? ಬಿಟ್ಟೆ ಇರಲಾರದಷ್ಟು ಹಚ್ಚಿಕೊಂಡಿದ್ದ ಸಂಬಂಧಗಳನ್ನ ಬಿಟ್ಟಿದ್ದೀನಿ ಅಂದ್ರೆ ನನಗೆ ಅಹಂಕಾರ ಅಂತಲ್ಲ, ಅದು ನನ್ನ ನೊಂದ ಮನಸ್ಸಿನ ನಿರ್ಧಾರ ಅಷ್ಟೇ. ದೇಹದ ಮೇಲೆ ಬೀಳುವ ಪೆಟ್ಟಿಗಿಂತ ಮನಸ್ಸಿನ ಮೇಲೆ ಬೀಳುವ ಪೆಟ್ಟು ತುಂಬಾನೇ ನೋವು ಕೊಡುತ್ತೆ. ಇನ್ನೊಬ್ಬರ ಬಗ್ಗೆ ಮಾತಾಡೋದು ಬಿಟ್ಟಾಗ್ಲೇ ನಿನ್ನ ಮಾತಿಗೆ ಒಂದು ತೂಕ ಬರ್ತದೆ. ಬಡವನಾಗಿ ಹುಟ್ಟಿದ ಮೇಲೆ ದುಡಿಯುವುದನ್ನ ಕಲಿಬೇಕು, ನೆಮ್ಮದಿ ಇಲ್ಲದ ಮೇಲೆ ನಗುವುದನ್ನ ಕಲಿಬೇಕು. ಜವಾಬ್ದಾರಿ ಅನ್ನೋದು ಬಂದಾಗ ಆಸೆಗಳೆಲ್ಲ ತಾನಾಗೆ ದೂರ ಆಗ್ತವೆ. ಪರಿಚಯ ಆದಾಗ ಕೊಡೋ ಪ್ರೀತಿ ಕೊನೆಯವರೆಗೂ ಇರಲ್ಲ. ಯಾಕೆ ಗೊತ್ತಾ? ನಾವು ಅವರಿಗೆ ಮೊದಮೊದಲು ಇಷ್ಟ ಆಗ್ತೀವಿ, ಆಮೇಲೆ ಕಷ್ಟ ಆಗ್ತೀವಿ. ಯಾರನ್ನ ಎಷ್ಟು ಹಚ್ಚಿಕೊಳ್ತೀವಿ ಅನ್ನೋದ್ಕಿಂತ ಹಚ್ಚಿಕೊಂಡವರೆಲ್ಲ ಕೊನೆವರೆಗೂ ಜೊತೆಗಿರಲ್ಲ ಅನ್ನೋದು ಅಷ್ಟೇ ಸತ್ಯ. ಸಂತೋಷವನ್ನ ನಾವೇ ಸಂಪಾದಿಸಬೇಕು, ದುಃಖನ ಎಲ್ಲರೂ ಉಚಿತವಾಗಿ ಕೊಟ್ಟೇ ಹೋಗ್ತಾರೆ. ಕಾಮನ ಬಿಲ್ಲು ಒಂದೇ ಸಾರಿ ಏಳು ಬಣ್ಣಗಳನ್ನು ತೋರಿಸುತ್ತೆ, ಆದ್ರೆ ಮನುಷ್ಯ ಟೈಮ್ ನೋಡಿ ಒಂದೊಂದು ಸಲ ಒಂದೊಂದು ತರದ ಬಣ್ಣ ತೋರಿಸ್ತಾನೆ. ಯಾರ ಜೊತೆಯೂ ವಾದ ಮಾಡುವ ಮನಸ್ಸಿಲ್ಲ. ಏನನ್ನು ಹೇಳಿ ನನ್ನನ್ನು ನಾನು ಸರಿ ಎಂದು ಸಾಧಿಸುವ ಛಲವಿಲ್ಲ. ಅರ್ಥ ಮಾಡ್ಕೊಳ್ಳಿ ಎಂದು ಬೇಡಿಕೊಳ್ಳುವ ಶಕ್ತಿ ಇಲ್ಲ. ಯಾರಿಗಾಗಿಯೂ ಕಾಯುವ ತಾಳ್ಮೆಯೂ ಉಳಿದಿಲ್ಲ. ಜೀವನ ಹೇಗೆ ಕರೆದೊಯ್ಯುವುದೋ ಕರೆದೊಯ್ಯಲಿ. ಬಾಳ ಪಯಣವಿದು, ಸುಖವೋ ದುಃಖವೋ ಸಾಗುತ್ತಲಿರಲಿ. ಇಲ್ಲಿ ಯಾವುದು ಶಾಶ್ವತವಲ್ಲ. ಪ್ರಯತ್ನ ಮಾಡ್ತಿರು, ಗೆದ್ದರೆ ಸಂಭ್ರಮ, ಸೋತರೆ ಅನುಭವ. ಜೀವನದಲ್ಲಿ ನೋವಿಲ್ಲದ ಮನಸ್ಸಿಲ್ಲ, ನಗುವಿಲ್ಲದ ಮುಖವಿಲ್ಲ. ನಗುವ ಮುಖದ ಹಿಂದೆ ನೋವೆಂಬ ಮನಸ್ಸು ಇದ್ದೇ ಇರುತ್ತೆ. ಆಸೆ ಇದೆ, ಆದರೆ ಅತಿ ಆಸೆ ಇಲ್ಲ. ಯಾಕಂದ್ರೆ ನನ್ನ ಆಸೆಗೆ ಆಸರೆ ಆಗ್ತೀನಿ ಅಂದವರು ನನ್ನ ಆಸೆಯನ್ನೇ ಸಾಯಿಸಿ ಹೋದರು. ಯಾಕೋ ಗೊತ್ತಿಲ್ಲ, ನಿನ್ನ ನಾನು ನನ್ನ ಯೋಗ್ಯತೆ ಮೀರಿ ಇಷ್ಟಪಟ್ಟು ಬಿಟ್ಟೆ ಅನ್ಸುತ್ತೆ. ಅದಕ್ಕೆ ನೀನು ನನ್ನ ಇಷ್ಟೊಂದು ಕೇವಲವಾಗಿ ನೋಡ್ತಾ ಇದೆಯಲ್ವಾ. ಜನರಿಗೆ ನಾವು ತುಂಬ ಬೋರಾಗಿ ಬಿಡ್ತೀವಿ. ಯಾವಾಗ ಗೊತ್ತಾ? ನಾವು ಅವರನ್ನ ಮಿತಿಮೀರಿ ಇಷ್ಟಪಟ್ಟಾಗ. ಎಲ್ಲ ನನ್ನ ಸಜ್ಜನ ಬಂಧುಗಳಿಗೆ ನಮಸ್ಕಾರ. ನಿನ್ನೆ ಅಂದರೆ ಆಗಸ್ಟ್ ಹನ್ನೊಂದು ಸೋಮವಾರ ನನ್ನ ಜನ್ಮದಿನಾಚರಣೆ ಇತ್ತು. ಬಹಳಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ನನಗೆ ಶುಭ ಹಾರೈಸಿದ್ದೀರಾ. ಸೊ ನಿಮ್ಮೆಲ್ಲರ ಹಾರೈಕೆಗಳನ್ನು ನಾನು ನೋಡಿದ್ದೇನೆ, ತುಂಬ ಖುಷಿಯಾಯಿತು. ಯಾಕಂದರೆ ನನ್ನನ್ನು ಇಷ್ಟಪಡೋರು ಇಷ್ಟು ಜನ ಇದ್ದಾರಂತ. ಸೊ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ತೋರಿಸಿದಂಥ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ. ತುಂಬ ಖುಷಿ ಆಯಿತು. ಹೋಯ್, ಈ ಪ್ರೀತಿನ ನಾನು ಕೊನೆ ತನಕ ಉಳಿಸ್ಕೊಂಡು ಹೋತೆ. ಆ್ಯಂಡ್ ಇಷ್ಟು ಪ್ರೀತಿ ಕೊಟ್ಟಕ್ಕೆ ನಾನು ಯಾವಾಗಲೂ ನಿಮ್ಗೆ ಆಭಾರಿಯಾಗಿರ್ತೆ. ಎಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ. ನಾನು ಪ್ರತಿ ಬಾರಿ ಹೇಳೋದು ಇಷ್ಟೇ, ಭಗವಂತ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನಮ್ಗೆ ಯಾರು ಬೇಕಾದ್ರೂ ಕೆಟ್ಟದ್ದು ಹಾರೈಸಲಿ, ನಾವು ಅವ್ರಿಗೆ ಒಳ್ಳೇದನ್ನು ಬಯಸುವ. ನಿನ್ನೆ ಯಾರೆಲ್ಲ ನನಗೆ ವಿಶಸ್ ತಿಳಿಸಿರಿ, ಬಹುಶಃ ಯಾರದ್ದಾದರೂ ನಾನು ವಿಶಸ್ ಕಾಣದೇ ಇದ್ದಲ್ಲಿ ದಯವಿಟ್ಟು ನಿಮ್ಮವನೆಂದು ತಿಳಿದು ಹರಸಿ. ಎಲ್ರಿಗೂ ಒಳ್ಳೇದಾಗಲಿ. ಸೊ ಶುಭ ಹಾರೈಸಿದಂಥ ರಾಜ್ಯದ ಮೂಲೆ ಮೂಲೆಯ ಸ್ನೇಹಿತರ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ. ಸೊ ಮತ್ತೆ ಸಿಗ್ತೇನೆ. ಸೊ ನಿಮ್ಮ ಕರಾವಳಿ ವಾಟ್ಸಪ್ ಇರೋ A K Shetty Nadur ಕಡೆಯಿಂದ ಧನ್ಯವಾದಗಳು. Thank you so much. ಎಲ್ರಿಗೂ ಒಳ್ಳೆಯದಾಗಲಿ.